ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಬ್ಬ ಅಂತಂದರೆ ಒಂದು ಸಡಗರ, ಹಬ್ಬ ಅಂತಂದರೆ ಒಂದು ಸಂತೋಷ, ಹಬ್ಬ ಅಂತಂದರೆ ಎಲ್ಲರೂ ಸೇರ್ತಕ್ಕಂಥ ಒಂದು ಸುದಿನ ಅಂತಕ್ಕಂಥದ್ದು. ಇದು ಈ ಹಿಂದೆ 90ರ ದಶಕದ ಹಿಂದೆ ಈ ಮಾತು ಅರ್ಥಪೂರ್ಣವಾಗಿರ್ತಿತ್ತು, ಅರ್ಥದ ಒಂದು ಸಾಂಗತ್ಯವನ್ನು ಹೊಂದಿತ್ತು. ಆದರೆ ಕಾಲಕ್ರಮೇಣ ಹಬ್ಬ ಅಂತಕ್ಕಂಥದ್ದು ಹಬ್ಬನ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಕಾರಣ ಯಾಕೆ ಅಂತಂದರೆ ಇಂದಿನ ಒಂದು ಪರಿಸ್ಥಿತಿಗಳು ಮತ್ತು ಕಾಲದ ಮಿತಿ ಮತ್ತು ಯಾರಿಗೂ ಸಮಯವೇ ಇಲ್ಲ ಅಂತಕ್ಕಂಥ ಒಂದು ನಿರ್ಣಯ ಮತ್ತು ತೀರ್ಮಾನ, ಈ ಎರಡೂ ಹಲವಾರು ಉದ್ದೇಶದ ಕಾರಣಗಳಿಂದ ಹಬ್ಬಗಳ ಒಂದು ಮಹತ್ವ ಮತ್ತು ಅದರ ಒಂದು ಸಂದೇಶ, ಅದು ಯಾಕೆ ಏನು ಅಂತಕ್ಕಂಥ ಒಂದು ಅಭಿಪ್ರಾಯಗಳಿಗೆ ಇವತ್ತು ಒಂದು ರೀತಿಯಿಂದ ಸರಿಯಾದ ತಕ್ಕನಾದ ಉತ್ತರವನ್ನು ಕಂಡುಕೋಬೇಕಾಗಿರ್ತಕ್ಕಂಥ ದಿನಗಳು ಬಂದಿದೆ. ವೀಕ್ಷಕರೇ, ಪ್ರತಿ ವರ್ಷ ನಾವು ಯುಗಾದಿಯಿಂದ ಸಂಕ್ರಮಣ ಅಂದರೆ ಮಕರ ಸಂಕ್ರಾಂತಿಯವರೆಗೆ ಹಲವಾರು ಹಬ್ಬಗಳನ್ನು, ಹರಿದಿನಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಆದರೆ ನಾವು ಪಕ್ಷ, ತಿಥಿ, ನಕ್ಷತ್ರಗಳು, ರಾಶಿಗಳು, ಇದು ಮತ್ತು ಉತ್ತರಾಯಣ, ದಕ್ಷಿಣಾಯಣ, ಹೀಗೆ ಅನೇಕ ಬಗೆಯಲ್ಲಿ ಹಿಂದೂ ಪಂಚಾಂಗಗಳ ಪ್ರಕಾರವೇ ಹಬ್ಬಗಳನ್ನು ನಾವು ನಿರ್ಣಯಿಸಿರುತ್ತೇವೆ. ಅದರಂತೆಯೇ ನಾವು ಆ ಹಬ್ಬಗಳನ್ನು ಮಾಡ್ತೇವೆ. ಆದರೆ ಸಂಕ್ರಾಂತಿ ಅಂತಕ್ಕಂಥದ್ದೇನಿದೆಯಲ್ಲ, ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು, ಅದು ಜನವರಿ ತಿಂಗಳ 14 ಅಥವಾ ಅಧಿಕ ಮಾಸ ಬಂದರೆ 15ನೇ ತಾರೀಕಿಗೆ ಅದು ಹೋಗುತ್ತೆ. ಅಷ್ಟು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ಇಂಗ್ಲೆಂಡಿನ ಕ್ಯಾಲೆಂಡರ್ನ ಪ್ರಕಾರದಂತೆಯೇ ಈ ಮಕರ ಸಂಕ್ರಾಂತಿ ಹಬ್ಬ ಆಚರಣೆಯನ್ನು ಮಾಡಲ್ಪಡುತ್ತದೆ ಅಷ್ಟೆ. ಇನ್ನು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಬೋಗಿ ಹಬ್ಬ ಅಂತಕ್ಕಂಥದ್ದು ಒಂದು ಆಚರಣೆ. ಬೋಗಿ ಅಂತಂದರೆ ನಾವು ಬೆಳೆದಂಥ ಪದಾರ್ಥಗಳನ್ನು, ತರಕಾರಿಗಳಿರ್ಬೋದು ಅಥವಾ ದವಸ ಧಾನ್ಯಗಳಿರ್ಬೋದು, ಅದರಲ್ಲೂ ವಿಶೇಷವಾಗಿ ದ್ವಿದಳ ಧಾನ್ಯಗಳು ಅಂತ ನಾವು ಹೇಳ್ತೇವೆ, ಬೇಳೆ ಪದಾರ್ಥಗಳು. ಈ ಪದಾರ್ಥಗಳು ಈ ತಿಂಗಳಲ್ಲಿ ಅಂದರೆ ಡಿಸೆಂಬರ್ನ ಅಷ್ಟೊತ್ತಿಗೆ ಕಟಾವಾಗಿರುತ್ತೆ. ಆ ಕಟಾವಿನ ಒಂದು ರಾಶಿಯ ಒಂದು ದಿಬ್ಬಣವನ್ನು, ಒಂದು ಪೂಜೆಯನ್ನು ಮಾಡಿ ಪಿಳ್ಳೇರಾಯ ಅಥವಾ ಗಣಪತಿ ಅಂತಕ್ಕಂಥದ್ದು, ಒಂದು ಲಕ್ಷ್ಮಿ ಅಂತಕ್ಕಂಥದ್ದು, ಹಾಗೆ ಎಲ್ಲ ಬಗೆಯಲ್ಲೂ ಸಹಿತ ಒಂದು ರಾಶಿಯನ್ನು ಪೂಜೆಯನ್ನು ಮಾಡಿ ಅಲ್ಲಿ ಹೊಲದ ಮಾಲೀಕರು ಮತ್ತು ಕೂಲಿಕಾರರು ಎಲ್ಲರೂ ಸಹಿತ ಆ ಒಂದು ಸುಗ್ಗಿ ಹಬ್ಬ ಅಂಥೇಳಿ ಮಾಡ್ತಾರೆ. ಆ ಸುಗ್ಗಿ ಹಬ್ಬವೇ ಸಂಕ್ರಾಂತಿ. ಅದರ ಮುನ್ನ ದಿನ ಬೆಳೆದಂಥ ಪದಾರ್ಥಗಳನ್ನು ದೇವಸ್ಥಾನಗಳಿಗೆ ಅಥವಾ ಆ ಊರಿನ ಒಂದು ಪ್ರಮುಖರಿಗೆ, ಹಿರಿಯರಿಗೆ ಕೊಟ್ಟು ನಮಸ್ಕಾರ ಮಾಡ್ತಕ್ಕಂಥದ್ದು ಒಂದು ಪದ್ಧತಿಗಳಲ್ಲಿ ಒಂದು.
ತರಕಾರಿ, ಅಕ್ಕಿ, ಬೇಳೆ, ಇದೇ ರೀತಿಯಾದ ಪದಾರ್ಥಗಳನ್ನು ಒಬ್ಬರಿಗೆ ದಾನ ಮಾಡಿ, ಹಲವಾರು ಜನರಿಗೆ ದಾನ ಮಾಡ್ತಾ ಆ ಬೋಗಿ ಹಬ್ಬವನ್ನು ಸಡಗರವನ್ನು ಮಾಡ್ತಾರೆ. ಅದಕ್ಕೆ ಒಂದೊತ್ತು ತಿಂದವನು ಯೋಗಿ, ಮೂರೊತ್ತು ತಿಂದವನು ಭೋಗಿ ಅಂತಕ್ಕಂಥದ್ದು ಒಂದು ನಾಣ್ಣುಡಿ, ಅದೊಂದು ಗಾದೆ ಅಷ್ಟೇ. ಅದು ಭೋಗದ ವಸ್ತು ಅಂದರೆ, ಭೋಗ ಅಂದರೆ ನಾವು ಅನುಭವಿಸ್ತಕ್ಕಂಥದ್ದು ಅಂತ. ಬೋಗಿ ಅಂದರೆ ಭೋಗ ಅಂದರೆ ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ, ಪದಾರ್ಥವನ್ನು ಸಹಿತ ಅನುಭವಿಸ್ತಾ ಇದ್ದೀವಲ್ಲ ನಮ್ಮ ಜೀವನ, ನಿತ್ಯ ಜೀವನಕ್ಕೋಸ್ಕರ. ಹಾಗೆಯೇ ಇದು ಬೋಗಿ ಹಬ್ಬದ ಒಂದು ವಿಶೇಷ. ಕುಂಬಳಕಾಯಿ ಮತ್ತು ಹುರುಳಿಕಾಯಿ, ಆಮೇಲೆ ಅವರೆಕಾಯಿ, ಚಪ್ರದ ಅವರೆಕಾಯಿ, ಹೀಗೆ ಅನೇಕ ದ್ವಿದಳ ಧಾನ್ಯಗಳು, ಬಟಾಣಿ ಇರ್ಬೋದು, ಕಡಲೆಬೇಳೆ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಇದೆಲ್ಲವೂ ಸಹಿತ ಈ ಸೀಸನಲ್ಲಿ ನಮಗೆ ಬೆಳೆ ಕೈಗೆ ಬಂದಿರುತ್ತೆ. ಇಂಥ ಬೆಳೆಗಳನ್ನು ನಾವು ಒಂದು ರಾಶಿಯನ್ನು ಮಾಡಿಬಿಟ್ಟು ಪೂಜೆಯನ್ನು ರಂಗೋಲಿ ಹಾಕಿ ಮತ್ತು ಹಸುಗಳಿಗೆ, ಎತ್ತುಗಳಿಗೆ ಎಲ್ಲ ಒಂದು ಸರಿಯಾದ ರೀತಿಯಿಂದ ಒಂದು ಪೂಜೆ ಮತ್ತು ಅವಕ್ಕೆ ಅಲಂಕಾರ ಇವೆಲ್ಲವೂ ಸಹಿತ ಮಾಡ್ತಕ್ಕಂಥದ್ದು ಈ ವಿಶೇಷ ಹಬ್ಬಗಳಲ್ಲಿ ಇದು ಮಹತ್ವದ್ದು. ಹಾಗಾಗಿ ಎತ್ತಿನ ಹಬ್ಬ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ, ಮತ್ತು ಅನೇಕ ಜನಪದ ಸಾಹಿತ್ಯಗಳನ್ನು ಒಳಗೊಂಡಂತೆ ಕೋಲಾಟ, ಭಜನೆ, ಬಯಲಾಟಗಳು ಹೀಗೆ ಸಂಕ್ರಾಂತಿಯ ಹಬ್ಬದಲ್ಲಿ ನಾವು ಕಾಣ್ತೇವೆ. ಮಕ್ಕಳು ಮತ್ತು ಎಲ್ಲರೂ ಗಾಳಿಪಟ ಆರಿಸ್ತಕ್ಕಂಥದ್ದು ಒಂದು ವಿಶೇಷ ಈ ಹಬ್ಬದಲ್ಲಿ. ಹೀಗೆ ನಾನಾ ಬಗೆಯಲ್ಲಿ ನಾವು ಆಯಾ ಸ್ಥಳಗಳಿಗೆ ಅನುಕೂಲವಾಗುವಂತೆ ಆ ಸಂದರ್ಭಾನುಸಾರ ಮತ್ತು ಪೂರ್ವಿಕರು ಏನೇನು ಮಾಡ್ಕೊಂಡು ಬಂದಿದ್ದರೋ ಅದರ ಒಂದು ಸಂಭ್ರಮಾಚರಣೆ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಇದೆ. ಆದರೆ ನಗರ ಪ್ರದೇಶಗಳಲ್ಲಿ ಎಲ್ಲೋ ಒಂದು ರೀತಿಯಿಂದ ಮಸ್ಕಾಗಿರುತ್ತದೆ, ಮಾಯವಾಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಚಿತ್ರಿಸ್ಬೋದು. ಇನ್ನು ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು ಸೂರ್ಯ ತನ್ನ ರಥವನ್ನು ಬದಲಿಸ್ತಾನೆ. ಅಂದರೆ ಈಗ ಏನಾಗುತ್ತೆ, ಹಗಲು ಹೆಚ್ಚಾಗುತ್ತೆ, ರಾತ್ರಿ ಕಡಿಮೆ ಆಗ್ತಾ ಹೋಗ್ತದೆ. ಇದು ಈ ವಿಶೇಷ ದಿನಗಳಲ್ಲಿ ರಥಸಪ್ತಮಿ ಅಂತಕ್ಕಂಥದ್ದು ಮಕರ ಸಂಕ್ರಾಂತಿ ಹಬ್ಬದ ನಂತರ ಬರ್ತಕ್ಕಂಥದ್ದು 15 ದಿವಸಕ್ಕೆ ರಥಸಪ್ತಮಿ ಅಂತಕ್ಕಂಥದ್ದು ಒಂದು ಹಬ್ಬದ ಆಚರಣೆ ಇದೆ. ಈ ಹೊತ್ತಿಗಾಗಲೇ ಇನ್ನು ಚಳಿಗಾಲ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ, ಬೇಸಿಗೆ ತಾಪದ ಮಾನ ಹೆಚ್ಚಾಗ್ತಾ ಹೋಗುತ್ತದೆ. ಸೂರ್ಯನ ಒಂದು ಪ್ರಜ್ವಲ ಒಂದು ಕಾಂತಿ ಮತ್ತು ಆ ಬೆಳಕು ಹೆಚ್ಚು ಹೆಚ್ಚು ಆದಂತೆಲ್ಲ ಸೂರ್ಯನ ಕಿರಣಗಳು ಭೂಮಿಗೆ ಮತ್ತು ಇದಕ್ಕೆ ನಮ್ಮ ಶರೀರದ ಮೇಲೆ ಹೆಚ್ಚು ಬೀಳ್ತಾ ಪರಿಣಾಮಕಾರಿಯಾಗಿರ್ತಕ್ಕಂಥ ಬಿಸಿಲು ತಾಪ ಹೆಚ್ಚುತ್ತಾ ಹೋಗುತ್ತದೆ. ಇದು ನಾವು ಕಾಣತಕ್ಕಂಥ ದಿನಮಾನಗಳು. ಯುಗಾದಿ ಬರೋಷ್ಟೊತ್ತಿಗೆ ಬಿಸಿಲಿನ ತಾಪ ಹೆಚ್ಚುತ್ತಾ ಹೋಗುತ್ತೆ. ರಾತ್ರಿಯ ವೇಳೆ ಕಡಿಮೆ ಆಗ್ತಾ ಹೋಗ್ತದೆ. ಈಗ ನೀವು ಕಂಡಿರ್ಬೋದು, ಇಷ್ಟು ದಿನ ದಕ್ಷಿಣಾಯನದಲ್ಲಿ 4-5 ತಿಂಗಳು ಚಂದ್ರನ ಬೆಳಕು ಹೆಚ್ಚಿತ್ತು, ಹಗಲು ಸೂರ್ಯನ ಹಗಲು ಕಾಂತಿ ಕಡಿಮೆ ಆಗ್ತಾಯಿತ್ತು. ಸಾಯಂಕಾಲ 5:45 6 ಗಂಟೆ ಸಮಯಕ್ಕೇ ಅಲೆ ಕತ್ತಲು. ಈಗ 6:30 ಆದರೂ ಬೆಳಕು, ಸೂರ್ಯನ ಬೆಳಕು, ಈ ರೀತಿ ನಾವು ಕಾಣ್ತಾ ಹೋಗ್ತೀವಿ. ಇದು ಸಂಕ್ರಾಂತಿಯ ಒಂದು ಇದು. ಸಂಕ್ರಾಂತಿಯ ಪುರುಷ ಯಾರು, ಏನು ಎತ್ತ ಅಂತಕ್ಕಂಥದ್ದು ಹಿಂದೂ ಪಂಚಾಂಗದಲ್ಲಿ ಅನೇಕ ಉಲ್ಲೇಖಗಳು ಬರ್ತದೆ. ಇನ್ನು ಮಳೆ, ಬೆಳೆ ಮತ್ತು ಈ ಒಂದು ಸೂರ್ಯ ಒಂದು ಉದಯದ ನಂತರ, ಸೂರ್ಯೋದಯದ ನಂತರ ಬರ್ತಕ್ಕಂಥ ಒಂದು ಏನು ಹಬ್ಬ ಇದೆಯಲ್ಲ, ಇದು ಎಲ್ಲರಿಗೂ ಒಂದು ರೀತಿಯ ಮನೋಚೇತನಕಾರಿಯಾಗಿರ್ತಕ್ಕಂಥದ್ದು, ಮನೋ ಉಲ್ಲಾಸಕ್ಕೆ ಒಂದು ಬಂದಿರತಕ್ಕಂಥ ಹಬ್ಬಗಳಲ್ಲಿ ಒಂದು. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಸಂಕ್ರಾಂತಿಗೆ ಹೆಚ್ಚು ಮಹತ್ವವಿದೆ. ಇನ್ನೂ ಹೇಳಬೇಕು ಅಂತಂದರೆ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಕೆಲವು ರಾಜ್ಯದ ಒರಿಸ್ಸಾ ಇರ್ಬೋದು. ಅದೇ ರೀತಿ ಮಹಾರಾಷ್ಟ್ರದ ಗಡಿಭಾಗ ಅಂದರೆ ಕರ್ನಾಟಕದ ಗಡಿಭಾಗಗಳಲ್ಲಿ ಹೊಂದಿಕೊಂಡಂತೆ ಮಹಾರಾಷ್ಟ್ರದಲ್ಲೂ ಸಹಿತ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ಮಹತ್ವದ ಒಂದು ಪಾತ್ರ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ ಅಂತಕ್ಕಂಥದ್ದು ಒಂದು ನಾಣ್ಣುಡಿಯೊಂದಿಗೆ ಹಬ್ಬದ ಒಂದು ಸೆಲೆಬ್ರೇಷನ್ ಈ ಸಂದರ್ಭದಲ್ಲಿ ಆಗ್ತಾ ಹೋಗುತ್ತೆ. ಇನ್ನು ಸಂಕ್ರಾಂತಿ ಅಂತಕ್ಕಂಥದ್ದು ಕೇವಲ ಸಂಕ್ರಾಂತಿ ಕ್ರಾಂತಿ ಆಗದೆ ಎಲ್ಲರಲ್ಲೂ ಒಂದು ಕ್ರಾಂತಿಯ ಮನೋಭಾವ ಎಲ್ಲೂ ಬರದೆ ಸುಖ, ಶಾಂತಿ, ನೆಮ್ಮದಿ ಕಾಲಕ್ಕೆ ತಕ್ಕನಾಗೆ ನಾವು ಹೊಂದಿಕೊಂಡು ಮತ್ತು ಗುರು ಹಿರಿಯರಲ್ಲಿ ಮತ್ತು ಮಕ್ಕಳಲ್ಲಿ ನಾವು ಒಂದು ಪ್ರೀತಿ, ಅನುರಾಗ, ವಾತ್ಸಲ್ಯವನ್ನು ಬಿತ್ತನೆ ಮಾಡ್ತಾ ಹೋಗಬೇಕು. ಆ ಬಿತ್ತನೆ ಮಾಡಿದ್ದೇ ಇಲ್ಲಿ ಈ ಹಬ್ಬಕ್ಕೆ ಒಂದು ಒಳ್ಳೆಯ ಕೀರ್ತಿಯನ್ನು ನಾವು ತಂದು ಕೊಟ್ಟಂಗಾಗುತ್ತೆ. ಇನ್ನು ಹೆಚ್ಚಿಗೆ ಹೇಳಬೇಕು ಅಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಪಂದ್ಯಾವಳಿಗಳನ್ನು ನಾವು ಕಾಣ್ತೇವೆ. ತಮಿಳುನಾಡಲ್ಲೂ ಕಾಣ್ತೇವೆ. ಕೆಸರುಗದ್ದೆ ಓಟ, ಕೋಣದ ಓಟ, ಹೀಗೆ ನಾನಾ ಬಗೆಯಲ್ಲಿ ಹಬ್ಬಗಳ ಒಂದು ವೈಭೋಗ, ಸಡಗರ, ಸಂಭ್ರಮ ಒಂದು ಮನೆ ಮಾತಾಗ್ತದೆ. ಇನ್ನು ರೈತರಲ್ಲಿ ಒಂದು ಚೇತನಾಕಾರಿಯಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ದ್ವಿದಳ ಧಾನ್ಯಗಳು ಮತ್ತು ಎಣ್ಣೆಗೆ ಸಂಬಂಧಪಟ್ಟಂಥ ಕಡಲೆಕಾಯಿ ಇರ್ಬೋದು ಅಥವಾ ಸೂರ್ಯಕಾಂತಿ ಇರ್ಬೋದು, ಇವೆಲ್ಲವೂ ಸಹಿತ ಈ ಸೀಸನಲ್ಲಿ ನಾವು ಕಾಣ್ತೀವಿ. ಹಾಗೆಯೇ ಹುರ್ಗಡ್ಲೆಗೆ ಸಂಬಂಧಪಟ್ಟದ್ದು ಅಥವಾ ಕಡಲೆಬೇಳೆ ಸಂಬಂಧಪಟ್ಟ ಕಡಲೆ ಗಿಡ, ಅದು ಸಹಿತ ಈ ಸೀಸನಲ್ಲೇ ಹೆಚ್ಚಿಗೆ ಬರ್ತದೆ. ಹಾಗಾಗಿ ಈ ಹಬ್ಬದ ನಂತರ ಮುಂದೆ ಎಲೆಗಳು ಎಲ್ಲ ಉದುರ್ತಾ ಹೋಗುತ್ತೆ. ಆಷಾಢ ಮಾಸದಷ್ಟೊತ್ತಿಗೆ ಎಲೆಗಳೆಲ್ಲವೂ ಮರಗಳಿಂದ ಗಿಡಗಳಿಂದ ಉದುರಿ ಚೈತ್ರ ಮಾಸದಷ್ಟೊತ್ತಿಗೆ ಇನ್ನೊಂದು ರೀತಿಯಾದ ಸೊಬಗನ್ನು ನಾವು ಪರಿಸರದಲ್ಲಿ, ನಿಸರ್ಗದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹೀಗೆ ಹಬ್ಬ ತನ್ನದೇ ಆಗಿರ್ತಕ್ಕಂಥ ಮಹತ್ವದ ಒಂದು ವಿಶೇಷತೆಯನ್ನು ಮತ್ತು ಸಡಗರವನ್ನು ಅಷ್ಟನ್ನು ಹೊಂದಿದೆ. ಈಜಿನ ಸ್ಪರ್ಧೆ ಇರ್ಬೋದು, ಕೋಲಾಟ ಇರ್ಬೋದು, ಭಜನೆಗಳಿರ್ಬೋದು, ಮತ್ತು ಗುರು ಹಿರಿಯರು, ಇಲ್ಲಿ ಇನ್ನೊಂದು ಸೌಹಾರ್ದವಾಗಿರ್ತಕ್ಕಂಥ ವಾತಾವರಣ. ನಮ್ಮ ಭಾರತದ ಒಂದು ಸಂಸ್ಕೃತಿಯ ಮಾತೆ ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ವಿಚಾರಗಳನ್ನು ಒಳಗೊಂಡಂತೆ ನಾವು ಇದನ್ನೆಲ್ಲ ಕಾಣ್ಬೋದು. ಇದು ಕೇವಲ ಭಾರತದಷ್ಟೇ ಅಲ್ಲ, ನಮಗೆ ಡಿಗ್ರಿ ಒಳಗೆ ಥಿಂಗ್ಸ್ ಎ ಫಾಲ್ ಅಪಾರ್ಟ್ ಅಂತಕ್ಕಂಥ ಒಂದು ನಾವೆಲ್ ಇತ್ತು, ಕಾದಂಬರಿ. ಆ ಕಾದಂಬರಿ ಗ್ರೀಕ್ನ ಒಂದು ಸಾರವನ್ನು ಹೇಳ್ಕೊಡ್ತಕ್ಕಂಥದ್ದಾಗಿತ್ತು. ಅದರಲ್ಲೂ ಕೂಡ ಹಾರ್ವೆಸ್ಟ್ ಸೀಸನ್ ಅಂತಕ್ಕಂಥದ್ದು ಅಲ್ಲಿ ಬರ್ತದೆ. ಹಾರ್ವೆಸ್ಟ್ ಸೀಸನ್ ಅಂದರೆ ಸುಗ್ಗಿಯ ಕಾಲ ಅಂಥೇಳಿ. ಆ ಸುಗ್ಗಿಯ ವೈಭೋಗವನ್ನು ಸಹಿತ ಗ್ರೀಕ್, ರೋಮ್ ಮತ್ತು ಇನ್ನು ಇತರೆ ದೇಶಗಳಲ್ಲೂ ಸಹಿತ ರೈತರ ಒಂದು ಬೆಳೆದಂಥ ಪದಾರ್ಥಗಳಿಗೆ ಮಹತ್ವದ ಒಂದು ಹಬ್ಬವನ್ನು ತಂದುಕೊಡುವಲ್ಲಿ ಭಾರತೀಯರಷ್ಟೇ ವಿದೇಶಿಯರೂ ಸಹಿತ ಈ ಸಂಭ್ರಮಾಚರಣೆಯನ್ನು ಅವರು ಸಂಕ್ರಾಂತಿ ಅಂತ ಮಾಡದೇ ಇದ್ದರೂ ಸಹಿತ ಸುಗ್ಗಿಯ ಹಬ್ಬ ಅಂತಕ್ಕಂಥ ಕಾನ್ಸೆಪ್ಟನ್ನು ಒಳಗೊಂಡಿದೆ. ಇಲ್ಲಿ ಭಜನೆ ಇರ್ಬೋದು, ರಾತ್ರಿ ಎಲ್ಲ ಕುಣಿತ ಇರ್ಬೋದು, ಆ ರಾಶಿಯ ಒಂದು ದಿಬ್ಬವನ್ನು ಅದರ ಮೇಲೆ ಒಂದು ಪಿಳ್ಳೆರಾಯ ಅಥವಾ ಒಂದು ದೀಪದ ಒಂದು ಸಂಕೇತವಾಗಿ ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಇದೆಲ್ಲವನ್ನೂ ಒಳಗೊಂಡಂತೆ ಮಾಡ್ತಾ ಹೋಗಿ ರಾತ್ರಿಯೆಲ್ಲ ಅದರ ಒಂದು ಉಲ್ಲಾಸ ಸಂಭ್ರಮ, ಮತ್ತು ಎತ್ತುಗಳಿಗೆಲ್ಲ ಹಬ್ಬ ಮಾಡಿ ಅದಕ್ಕೆ ಪೂಜೆ ಇದು ಮಾಡಿ ಅದಕ್ಕೆ ಒಂದು ತೋರಣ ಕಟ್ಟಿ ಏನೇನೋ ಅಲಂಕಾರಗಳನ್ನು ಮಾಡಿ ಹಸುಗಳಿಗೆ ಮತ್ತು ದನಕರುಗಳಿಗೆ ಒಂದು, ಏಕೆಂದರೆ ಅವೆಲ್ಲವೂ ಸಹಿತ ರೈತರೊಟ್ಟಿಗೆ ಅವು ಜೀವವನ್ನು ತೆತ್ತಿರ್ತವೆ, ಅವು ಕೂಡ ಸವಿದಿರ್ತದೆ. ಅವಕ್ಕೆಲ್ಲ ಒಂದು ಪೂಜೆ ಮಾಡಬೇಕು. ಯಾಕೆ ಅಂತಂದರೆ ನಾವು ಬೆಳೆದಂಥ ಪದಾರ್ಥಗಳು ಯಾರಿಂದ ಹೇಗೆ ನಾವು ಪಡ್ಕೊಂಡ್ವಿ ಅನ್ನೋದಕ್ಕೆ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಹಬ್ಬವೇ ಸರಿ. ಆದ್ದರಿಂದ ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು ಇದು. ಇನ್ನು ಎಳ್ಳು ಬೆಲ್ಲ ಅದೆಲ್ಲವೂ ಸಹಿತ ಈಗಷ್ಟೇ ಬಂದಿರುತ್ತೆ ಬೆಳೆ. ಆ ಬೆಳೆ ತಂತಾನೇ ಮಾರ್ಕೆಟಿಗೆ ಬಂದು ಅದು ಗ್ರಾಹಕರು ಮತ್ತು ನಾವುಗಳು ಏನಿದ್ದೇವೆ, ನಾವು ಎಳ್ಳು ಮತ್ತು ಬೆಲ್ಲ ಮತ್ತು ಕೊಬ್ಬರಿ, ಕಡಲೆಕಾಯಿ, ಆಮೇಲೆ ಹುರ್ಗಡ್ಲೆ, ಇದೆಲ್ಲ ಬೆರೆಸ್ಬಿಟ್ಟು ಸಮಪಾಲಾಗಿ ನಾವು ಮಿಶ್ರಣ ಮಾಡಿ ಆ ಪ್ರಮಾಣಗಳಲ್ಲಿ ನಾವು ಅದನ್ನು ಕಾಣ್ತೇವೆ. ಈ ಹಿಂದೆ ಎಲ್ಲ ತಾಯಂದಿರು ಮನೆಯಲ್ಲೇ ತಿಂಗ್ಳುಗಟ್ಟಲೆ ಆ ಹಬ್ಬದ ಒಂದು ಸಡಗರವನ್ನು ತಂದುಕೊಂಡು ಕೊಬ್ಬರಿ ಹೆಚ್ಚಿದ್ದು, ಕಡಲೆಕಾಯಿ ಸಿಪ್ಪೆ ಸುಲಿದಿದ್ದು, ಅದನ್ನು ಹುರಿದಿದ್ದು, ಅದಾದಮೇಲೆ ಕೊಬ್ಬರಿ ಜೊತೆಗೆ ಬೆಲ್ಲವನ್ನು ಸಣ್ಣದಾಗಿ ಹೆಚ್ಚೋದು, ಇದೆಲ್ಲ ಅನುಕ್ರಮವಾದ ಒಂದು ಪದ್ಧತಿಯನ್ನು ಮನೇಲಿ ಯಾರೂ ಇಲ್ಲದೇ ಇರೋ ಸಮಯದಲ್ಲಿ ಮಧ್ಯಾಹ್ನದಿಂದ ರಾತ್ರಿ ಹೊತ್ತಿನವರೆಗೂ ಅದನ್ನು ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡ್ತಾಯಿದ್ರು. ಇವತ್ತು ಅವುಗಳೆಲ್ಲವೂ ಮಾಯವಾಗಿದೆ. ಆ ಒಂದು ಸಡಗರ ಸಂಭ್ರಮಾಚರಣೆ, ನಾನು ಎಳ್ಳು ಬೆಲ್ಲವನ್ನು ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು ಅಂತಕ್ಕಂಥ ಕಾನ್ಸೆಪ್ಟು ಇವತ್ತು ಕಡಿಮೆ ಆಗ್ತಾಯಿದೆ. ಕಾರಣ ಯಾಕೆಂದರೆ ನಮ್ಮ ಮಹಿಳಾ ಲೋಕವೂ ಸಹಿತ ಹೊರಗಡೆ ಉದ್ಯೋಗಕ್ಕೆ ಹೋಗ್ತಾ ಇರೋದ್ರಿಂದ ಅಥವಾ ಒಬ್ಬೊಬ್ಬರೇ ಒಂಟಿಯಾಗಿರೋದ್ರಿಂದ, ಮೊದಲೆಲ್ಲ ಅವಿಭಕ್ತದ ಕುಟುಂಬದ ವ್ಯವಸ್ಥೆ ಇರ್ತಿತ್ತು, ಇವತ್ತು ವಿಭಕ್ತ ಕುಟುಂಬದ ವ್ಯವಸ್ಥೆ ಹೆಚ್ಚು ಮಹತ್ವವನ್ನು ಪಡ್ಕೊಂಡು ಹೋಗ್ತಾ ಇದೆ. ಆದ್ದರಿಂದ ಇವತ್ತು ಇಂಥವಕ್ಕೆಲ್ಲ ಸಮಯ ಕಡಿಮೆ ಆಗ್ತಾಯಿದೆ. ಎಳ್ಳು ಬೆಲ್ಲವನ್ನು ಸಂಭ್ರಮದಿಂದ ಒಂದು ವೈಚಾರಿಕತೆ ನೆಲೆಯಲ್ಲಿ ಅದನ್ನು ಹೆಚ್ಚಿ ಅದನ್ನು ರೆಡಿ ಮಾಡಿ ಹಬ್ಬದ ಹಿಂದಿನ ದಿನ ಅದನ್ನೆಲ್ಲ ಮಿಶ್ರಣ ಮಾಡಿ ಅದನ್ನು ದೇವರಲ್ಲಿ ನೈವೇದ್ಯಕ್ಕಿಟ್ಟು ಅದಾದಮೇಲೆ ಎಲ್ಲರಿಗೂ ಹತ್ತಾರು ಜನಗಳ ಮನೆಗೆ ಹಂಚಿ ಕಬ್ಬು ಮತ್ತು ಎಳ್ಳು ಬೆಲ್ಲ ಮತ್ತು ಸಕ್ಕರೆ ಹೆಚ್ಚು ಈ ರೀತಿಯಾಗಿ ಏನೇನೋ ಮಾಡ್ತಾರೆ, ಮಾಡಿಬಿಟ್ಟು ಅದೆಲ್ಲ ಮಾಡ್ತಾರೆ. ಆಮೇಲೆ ರಂಗವಲ್ಲಿ, ವಿಶೇಷವಾಗಿ ರಂಗವಲ್ಲಿ, ಅದು ಬಣ್ಣ ಬಣ್ಣಗಳ ಒಂದು ರಂಗವಲ್ಲಿನ ಸಹಿತ ಇಟ್ಬಿಟ್ಟು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಕ್ಕಂಥದ್ದು ನಾವು ಅವರವರ ಮನೆಯ ಅಂಗಳಗಳಲ್ಲಿ ನಾವು ಕಾಣ್ಬೋದು. ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಅಂಗಳ ಅಂತಕ್ಕಂಥದ್ದು ಇರಲ್ಲ, ಮನಸ್ಸಿನ ಅಂಗಳ ಇರುತ್ತೆ. ಅಲ್ಲಿ ಅನೇಕ ಚಿತ್ತಾರಗಳನ್ನು ಮನಸ್ಸಿನಲ್ಲೇ ಮೂಡಿಸ್ಕೊಂಡು ಹೀಗಿದೆ ಹಬ್ಬ ಅಂತಕ್ಕಂಥದ್ದನ್ನು ಹಬ್ಬಬ್ಬ ಮಾಡದೇನೆ ಹಬ್ಬ ಅಂದ್ಕೊಂಡು ನಾವು ಹೋಗ್ತಕ್ಕಂಥ ಈ ಒಂದು ಸುದಿನ ನಾವು ಕಾಣ್ತಕ್ಕಂಥದ್ದು. ಇನ್ನು ರಾಶಿಗಳ ಹಬ್ಬ ಇದು. ಈ ಒಂದು ಪೂಜೆ ಮತ್ತು ಇದೆಲ್ಲ ಗುರು ಹಿರಿಯರ ಒಂದು ಪೂಜೆ ಎಲ್ಲವೂ ಸಹಿತ ಇದು ಒಳಗೊಂಡಿದೆ. ಹಾಗಾಗಿ ಈ ಹಬ್ಬದ ಒಂದು ಸಾಲು ಎಲ್ಲರಲ್ಲೂ ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು ಕಾಣ್ತಕ್ಕಂಥದ್ದಿದೆ. ಇನ್ನು ಈ ಸಂದರ್ಭದಲ್ಲೇ ಶಬರಿಮಲೆ ಅಯ್ಯಪ್ಪನ ಒಂದು ದರ್ಶನ, ಭಾಳಷ್ಟು ಜನ ಮಾಲೆಗಳನ್ನು ಧರಿಸಿ ತಿಂಗಳುಗಟ್ಟಲೆ ಮತ್ತು ವಾರಗಟ್ಟಲೆ ಮನೆಗಳಿಂದ ದೂರವಾಗಿ ಎಲ್ಲೋ ಒಂದು ಕಡೆ ಒಂದು ಅವರದೇ ಒಂದು ಕುಟೀರವನ್ನು ಮಾಡಿಕೊಂಡು ಅಲ್ಲಿ ವಾಸ ಇದ್ದು ಬೆಳಗ್ಗೆ ಬೆಳಗ್ಗೆನೇ 4 ಗಂಟೆಗೆ ಎದ್ದು ಸ್ನಾನ ಮತ್ತು ನಿತ್ಯಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಅಂತಕ್ಕಂಥದ್ದು ಮಾಡಿ ಅವರವ್ರ ವೃತ್ತಿಯಲ್ಲೇ ತೊಡ್ಕೊಂಡು ಕೊನೆಗೆ ನಾವು ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಹೊರಡ್ತಾರೆ. ಆ ಒಂದು ಅವರಿಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯ ದರ್ಶನವನ್ನು ಪಡೀಲಿ. ಅವರು ಪಡೆದು ಅವರವ್ರ ಸ್ವಗೃಹವನ್ನು ಶಾಂತಿ ನೆಮ್ಮದಿಯಿಂದ ತಲುಪಲಿ ಅಂತಕ್ಕಂಥದ್ದು ಆಶಯ.
ನಾವು ದೀಪ ಜ್ಯೋತಿ ಕಾಣಿಸ್ತು ಅಂತಕ್ಕಂಥದ್ದನ್ನು ನಾವು ಕೇಳ್ತಾ ಹೋಗ್ತೀವಿ. ಅದು ಸುಮಾರು ಇತ್ತೀಚಿನ ವರ್ಷಗಳಲ್ಲಂತೂ ಅದರ ಒಂದು ಮಹತ್ವ ಹೆಚ್ಚಾಗ್ತಾ ಹೋಯಿತು. ಇದು ಕೂಡ ದೀಪಾವಳಿ ಹಬ್ಬದಲ್ಲಿ, ಸಾರಿ, ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಇದನ್ನೆಲ್ಲ ನಾವು ಕಾಣಲಿಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ಅಲ್ಲ, ನಾನು ಹೇಳಕ್ಕೆ ಹೊರಟಿದ್ದು ಜ್ಯೋತಿ ಬೆಳವಣಿಗೆ, ಜ್ಯೋತಿ ಬೆಳಕು ಏನಿದೆ ಆ ಬೆಳಕು ಅಂತಕ್ಕಂಥ ದೀಪಾವಳಿ ಅಂತ ಹೇಳಿಬಿಟ್ಟೆ ನಾನು. ದೀಪಾವಳಿ ಅಲ್ಲ, ಸಂಕ್ರಾಂತಿ ಹಬ್ಬದ ದಿನ ಇದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಆಕಾಶದಲ್ಲಿ ಒಂದು ಕಾಲ ಜ್ಯೋತಿ ಕಾಣಿಸ್ತಕ್ಕಂಥದ್ದು, ಅದನ್ನು ನೋಡ್ತಕ್ಕಂಥವರು ನಮ್ಮ ಪಾಪಕರ್ಮಗಳೆಲ್ಲ ತೊಳೆದೋಗಿದೆ ಅನ್ನೋ ಭಾವನೆಯಿಂದ ನಾನು ಪುನೀತನಾದೆ, ನಾನು ನೆಮ್ಮದಿ ಜೀವನ ಕಾಣ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗ್ತಾಯಿದೆ ಅಂತಕ್ಕಂಥ ಭಾವನೆಯಿಂದ ಈ ಹಬ್ಬದಲ್ಲಿ ಅದು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾಯಿದೆ. ವೀಕ್ಷಕರೇ, ಇಷ್ಟೊತ್ತು ನಾನು ಹೇಳಿದ್ದೇನಪ್ಪ ಅಂತಂದರೆ, ನನಗೆ ತೋಚಿದ್ದನ್ನು, ನನಗೆ ತಿಳಿದ ವಿಚಾರಗಳನ್ನು ನಾನು ಹೇಳಿದ್ದೇನೆ. ಇನ್ನು ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ, ನೀವು ಯಾರಾದರೂ ವಿಡಿಯೋವನ್ನು ಮಾಡಿದ್ರೆ ಅಥವಾ ಆಡಿಯೋವನ್ನು ಕಳಿಸ್ಕೊಟ್ರೆ ನಾನು ಇನ್ನೂ ಒಂದಷ್ಟು ಸೇರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಹೀಗಾಗಿ ಇನ್ನೂ ಮಹಾರಾಯ, ನಾವು ಹಬ್ಬ ನಾಳೆ ಮಾಡ್ತಾ ಇದ್ದೇವೆ, ನೀನು ಇನ್ನೇನು ಹೇಳಬೇಕಾದ ಅಗತ್ಯ ಇಲ್ಲ, ನಮಗೆಲ್ಲ ಗೊತ್ತಿದೆ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿದ್ದರೆ ತುಂಬ ಸಂತೋಷ. ಏಕೆಂದರೆ ಅದು ನಿಮಗೆ ಗೊತ್ತಿದ್ದರೆ ಸಾಲದು, ಹತ್ತಾರು ಜನಕ್ಕೆ ಗೊತ್ತಾಗಬೇಕು, ಮುಂದಿನ ಯುವ ಪೀಳಿಗೆಗೆ ಅರ್ಥ ಆಗಬೇಕು, ಮಕ್ಕಳಲ್ಲೇ ಅರ್ಥ ಆಗಬೇಕು. ಹಬ್ಬಗಳ ಒಂದು ಇದು ನಮಗೆ ರಜಾ ಕೊಟ್ಬಿಟ್ರೆ ಸಾಕು, 2-3 ದಿನ ರಜೆ ಹಿಂದೆ ಮುಂದೆ ಇದೆ ಅಂತಂದರೆ ಯಾವ ಹಬ್ಬನೂ ಬೇಡ ನಡ್ರಿ ಅಂಥೇಳಿ ಯಾತ್ರಾ ಸ್ಥಳಗಳಿಗೆ, ಪುಣ್ಯ ಸ್ಥಳಗಳಿಗೆ ಮತ್ತು ಬೇರೆ ಬೇರೆ ಒಂದು ಪ್ರವಾಸವನ್ನು ಹೋಗ್ತಕ್ಕಂಥದ್ದು, ಮಕ್ಳನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು, ಎಲ್ಲೂ ನಾವು ಹೋಗಿಲ್ಲ ಅಂತಕ್ಕಂಥ ಮನೋಭಾವನೆ. ಸಾಮಾನ್ಯ ಟೂರ್ ಹೋಗೋದು ಕಡಿಮೆ ಈ ತಿಂಗಳುಗಳಲ್ಲಿ, ಏಕೆಂದರೆ ಎಕ್ಸಾಮಿನೇಷನು ಅದೊಂದು ಭಾಳ ಇದೆ ಇವಾಗ. UKGಯಿಂದ SSLC, PUC ಬರೋವರೆಗೂ ಮಗಂದು ಅಥವಾ ಮಗಳ ಎಜುಕೇಷನ್ಗೆ ತುಂಬ ಪ್ರಯಾರಿಟಿ ಕೊಡ್ತಕ್ಕಂಥ ಇವತ್ತಿನ ಒಂದು ಸಮಾಜ ಏನಿದೆಯಲ್ಲ, ಅದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಈ ಹಿಂದೆ ಎಲ್ಲ ನಾವೇನೇ ಓದಿದ್ರು ಏನೇ ಬರೆದ್ರೂ ಕೂಡ ನಮ್ಮ ಆಟವನ್ನು ನಾವು ಆಡ್ತಾಯಿದ್ವಿ. ಇವತ್ತು ಆ ಆಟವನ್ನು ಆಡ್ತಾಯಿದ್ದ ನೆನಪುಗಳು ಮಾತ್ರ ನಮಗೆ ಸದಾ ಋಣಿಯಾಗಿವೆ. ಅದು ಆ ಅಂಥ ಆಟಗಳು ಈ ನವಂಬರ್, ಡಿಸೆಂಬರ್, ಜನವರಿಯಲ್ಲಿ ಆಡ್ತಾಯಿದ್ವಿ. ಫೆಬ್ರವರಿ, ಮಾರ್ಚ್ಗೆ ಬರ್ತಿದ್ದಾಗೇ ನಾವು ಆಟದ ಕಡಿಮೆ ಮಾಡಿ ಓದಿನ ಕಡೆ, ಶಿಕ್ಷಣದ ಕಡೆ ನಾವು ಒಲವನ್ನು ತೋರಿಸ್ತಾ ಇದ್ದಕ್ಕಂಥ ದಿನಗಳು. ಮಿತ್ರರೇ ಮತ್ತು ಚಿಕ್ಕ ಮಕ್ಕಳೇ, ಯಾರ್ಯಾರು ನಿಮ್ಮ ಮನೆಗಳಲ್ಲಿ ಇದ್ದೀರಿ, ನೀವೆಲ್ಲ SSLC ಇರ್ಬೋದು, PUC ಇರ್ಬೋದು, ಡಿಗ್ರಿ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಎಲ್ಲರೂ ಸಹಿತ ಒಳ್ಳೆಯ ಫಲಿತಾಂಶವನ್ನು ಪಡೆದು ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ನಿಮ್ಮ ಒಂದು ಕೆರಿಯರಿಗೆ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಹಬ್ಬ ನಿಮಗೆ ಒಳ್ಳೆಯದನ್ನು ತರಲಿ. ಆಶಯದ ಒಂದು ನುಡಿಗಳನ್ನು ಹೇಳಲಿಕ್ಕೆ ನೀವು ಕೇಳತಕ್ಕಂಥ ಒಂದು ಸೌಜನ್ಯಕ್ಕೆ ನನ್ನ ಕೈ ಮುಗಿದು ನನ್ನ ಪ್ರಾರ್ಥನೆ, ಎಲ್ಲರೂ ಒಂದು ಶಾಂತಿ ನೆಮ್ಮದಿಯ ಬದುಕನ್ನು ಕಾಣಿ. ಎಲ್ಲೂ ಕೂಡ ವೈಲೆನ್ಸ್, ಯಾವುದೇ ಗಲಾಟೆಗಳು, ಗದ್ದಲಗಳು, ಒಂದು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಅಂತಕ್ಕಂಥ ಕೆಸರೆರಚಾಟ ಅಂತಕ್ಕಂಥದ್ದು ಎಲ್ಲದರಿಂದ ದೂರ ಆಗಿ ಮುಕ್ತವಾಗಿರ್ತಕ್ಕಂಥ ಒಂದು ಸಂಭ್ರಮಾಚರಣೆ ವರ್ಷ ಪೂರ್ತಿ ಇದ್ದರೆ ಅದೇ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಇನ್ನೊಂದು ರೀತಿಯಿಂದ ಕಳೆ ಬರುತ್ತದೆ ಅಂತಕ್ಕಂಥ ಒಂದು ಪ್ರಾರ್ಥನೆಯೊಂದಿಗೆ ನೀವೆಲ್ಲರೂ ಕೂಡ ಸಂಭ್ರಮಾಚರಣೆಯನ್ನು ಮಾಡಿ ಸಂಭ್ರಮದಿಂದ ಸಂಭ್ರಮಿಸಿ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ತಾಯಿ ಭುವನೇಶ್ವರಿ, ತಾಯಿ ಅನ್ನಪೂರ್ಣೇಶ್ವರಿ, ತಾಯಿ ರಾಜರಾಜೇಶ್ವರಿ ಮತ್ತು ತಾಯಿ ಚಳ್ಳಕೆರಮ್ಮ ಮದ್ದೂರಮ್ಮನವರ ಅನುಗ್ರಹ ಆಶೀರ್ವಾದದಿಂದ ಎಲ್ಲರಿಗೂ ಒಳಿತನ್ನು ಮಾಡು ಅಂತಕ್ಕಂಥದ್ದನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ನಿಮ್ಮೊಂದಿಗೆ ಇಷ್ಟೊತ್ತು ನಾನು ಮಾತಾಡಿದ್ದು ಚಳ್ಳಕೆರೆ ರಘುನಾಥ್ ಮಾಡುವ ಒಂದು ನಮಸ್ಕಾರಗಳೊಂದಿಗೆ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ನು ವಿಶೇಷವಾಗಿ ಮುಂದೆ ಬರ್ತಕ್ಕಂಥದ್ದು ಯುಗಾದಿ. ಅದು ಯುಗದ ಆದಿ ಆಗಿ ಪ್ರಾರಂಭ ಆಗ್ತದೆ. ಈ ನಮ್ಮ ಈ ಹಬ್ಬ ಸಂಕ್ರಾಂತಿ ಹಬ್ಬ ಮುಕ್ತಾಯದ ಹಾಡನ್ನು ಹಾಡಿದ್ರೂ ಸಹಿತ ಸುಗ್ಗಿಯ ಒಂದಿಗೆ ನಾವು ಯುಗಾದಿ ಕಡೆಗೆ ಹೋಗ್ತೇವೆ ಅಂತಕ್ಕಂಥದ್ದನ್ನು ಸಂದೇಶವನ್ನು ಸಾರ್ತಕ್ಕಂಥ ಈ ಹಬ್ಬದ ಮಹತ್ವದ ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ನಾಲ್ಕು ಮಾತುಗಳನ್ನಾಡಿದ್ದೀನಿ. ಇದರಲ್ಲಿ ಎಷ್ಟು ನಿಮಗೆ ಇಷ್ಟ ಆಗಿದೆಯೋ, ಎಷ್ಟು ಕಷ್ಟ ಆಗಿದೆಯೋ, ಏನೋ ಹೇಳ್ಬಿಟ್ಟಿದ್ದಾನೆ ಬಿಡಪ್ಪ ಅನ್ನೋ ಥರ ಆಗಿದೆಯೋ ಗೊತ್ತಿಲ್ಲ. ಯಾಕೆಂದರೆ ನಾನು ಯಾವುದೇ ಒಂದು ಕೈ ಬರಹ ಬರ್ಕೊಂಡು ಅಥವಾ ಇನ್ನೆಲ್ಲೋ ಓದ್ಕೊಂಡು ನಾನು ಬರಲಿಲ್ಲ. ನನ್ನ ಪೂರ್ವಿಕರು ನಮಗೇನು ಹೇಳ್ಕೊಟ್ಟಿದ್ರು, ಯಾವುದನ್ನು ಯಾವ ಹಬ್ಬದಲ್ಲಿ ಏನೆಲ್ಲ ಮಹತ್ವ ಇದೆ, ವಿಶೇಷತೆ ಏನಿದೆ ಅಂತಕ್ಕಂಥದ್ದನ್ನು ಹೇಳಿದರು. ಅದನ್ನು ಇವತ್ತು ಈ ಮೀಡಿಯಾ ಜಗತ್ತು ಬಂದ ಮೇಲೆ ನಾಲ್ಕು ಮಾತುಗಳನ್ನ ಹಂಚ್ಕೊಳ್ಳಿ ಅಂತಕ್ಕಂಥ ಒಂದು ಅಭಿಪ್ರಾಯ ಬಂದಿದ್ದರಿಂದ ಈ ನಾಲ್ಕು ಮಾತುಗಳನ್ನು ಆಡಿದ್ದೇನೆ. ಮತ್ತೊಮ್ಮೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ತಂದುಕೊಳ್ಳಿ ಭಗವಂತ. ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಪೊಂಗಲ್. ನಮಸ್ಕಾರ.